ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಮನೆಯಲ್ಲಿ ಕೈಮಾ ಸಾರು ಮಾಡ್ಕೊಳ್ತಾ ಇದ್ದೀವಿ. ನಮ್ಮನೆ ಥರ ಕೈಮಾ ಸಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಕೈಮಾ ಸಾರು ಮಾಡೋಕ್ಕೆ ಏನೇನು ಬೇಕು ಅಂತ ಅಂದರೆ, ಅರ್ಧ ಕೆಜಿ ಕೈಮಾನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು: 3 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚಿನಷ್ಟು ಶುಂಠಿ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಮೀಡಿಯಮ್ ಸೈಜ್ದು ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 1/4 ಸ್ಪೂನು ಅರಿಶಿನ, ಧನಿಯಾ ಮೆಣಸಿನ್ಕಾಯಿ ಪುಡಿ, ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಮೆಣಸಿದ್ರೆ ಅದನ್ನ ಯೂಸ್ ಮಾಡ್ಕೋಬೋದು. ಅರ್ಧ ಸ್ಪೂನು ಚಕ್ಕೆ ಲವಂಗ ಪೌಡ್ರು, 3 ಟೇಬಲ್ ಸ್ಪೂನ್ನಷ್ಟು ಹುರ್ಗಡ್ಲೆ ಪೌಡ್ರು, ಒಂದು 8 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇದ್ದರೆ ಒಂದು 5 ಹಾಕೊಂಡ್ರೆ ಸಾಕು. ಇದು ಮೀಡಿಯಮ್ ಇರೋದ್ರಿಂದ ನಾನು 8 ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಕಪ್ಪಷ್ಟು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆನೂ ಹುರ್ಗಡ್ಲೆ ಪೌಡ್ರನ್ನ ಬೈಂಡಿಂಗ್ಗೋಸ್ಕರ ತೊಗೊಂಡಿದ್ದೀನಿ, ಯಾಕೆಂದರೆ ಕೈಮಾ ಉಂಡೆ ಒಡೆದೋಗ್ಬಿಡುತ್ತೆ, ಇದು ಬೆರೆಸಿದಾಗ ಉಂಡೆ ಒಡೆಯೋದಿಲ್ಲ. ಈಗ ಕೈಮಾ ಸಾರಿಗೆ ಮಸಾಲೆ ರುಬ್ಕೊಳ್ಳೋಣ. ಈಗ ಜಾರ್ಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಳ್ತಾ ಇದ್ದೀನಿ. ಈಗ ಚಕ್ಕೆ ಲವಂಗ ಪೌಡರು, ಅರಿಶಿಣ ಪೌಡರು. ಈಗ ಇದನ್ನು ನೀರು ಹಾಕೊಳ್ದೇ ಇದ್ದಂಗೆ ಗಟ್ಟಿಯಾಗೆ ರುಬ್ಕೋಬೇಕು. ಈಗ ಮಸಾಲೆ ರುಬ್ಬಾಗಿದೆ. ಒಂದು ಸ್ವಲ್ಪ ಕೂಡ ನೀರು ಹಾಕೋಬಾರ್ದು. ನೀರು ಹಾಕೊಂಡ್ರೆ ಉಂಡೆ ಒಡೆದೋಗ್ಬಿಡುತ್ತೆ. ಹಾಗೆ ರುಬ್ಕೋಬೇಕು. ಧನಿಯಾ ಮೆಣಸಿನ್ಕಾಯಿ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಕೈಮಾ ಉಂಡೆಗೆ ಮತ್ತು ಸಾರಿಗೆ ಸೇರಿಸಿ ಈ ಮಸಾಲೆನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕೂಡ ನೀರು ಹಾಕೊಳ್ದೇ ಇದ್ದಂಗೆ ಗಟ್ಟಿಯಾಗೆ ರುಬ್ಕೋಬೇಕು. ಈಗ ಇದನ್ನು ಕೂಡ ರುಬ್ಕೊಂಡಿದ್ದೀನಿ. ಒಂದು ಮಸಾಲೆ ರೆಡಿ ಆಯಿತು. ಇವಾಗ ಇದೇ ಮೆಥಡಲ್ಲಿ ಮಾಡಿ, ಬೇರೆ ಥರ ಮಾಡೋಕ್ಕೆ ಹೋಗಬೇಡಿ, ಆವಾಗ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾಯಿನ ರುಬ್ಕೊಳ್ಳೋಣ. ಕಾಯಿ ರುಬ್ಕೊಂಡಿದ್ದೀನಿ. ಕಾಯಿಗೆ ಕೂಡ ನೀರು ಸೇರಿಸ್ಕೊಳ್ಬಾರ್ದು, ಹಿಂಗೆ ಗಟ್ಟಿಯಾಗೆ ರುಬ್ಕೋಬೇಕು. ಮಸಾಲೆನ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಏನಕ್ಕೆ ಅಂತ ಅಂದರೆ ಸಾರಿಗೋಸ್ಕರ. ಮಸಾಲೆ ಸಾರಿಗೋಸ್ಕರ ಎತ್ತಿಟ್ಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಮಸಾಲೆನ ಕೈಮಾಗೆ ಅಂತ ಇಟ್ಕೊಳ್ತಾ ಇದ್ದೀನಿ. ಜಾರಲ್ಲೇ ಸ್ವಲ್ಪ ಇತ್ತು, ಹಾಗಾಗಿ 1 ಸ್ಪೂನ್ ಎತ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಳ್ತೀನಿ. ಇಷ್ಟು ಕೈಮಾಗೆ ಸಾಕು. ಕೈಮಾಗೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಲ್ವಾ, ರುಬ್ಬಿರೋ ಖಾರ ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಹಸಿ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಸಾಕು ಅಷ್ಟು. ಕಾಳು ಮೆಣಸಿನ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದಕ್ಕೂ ಕೂಡ ಇವಾಗ ನೀರು ಸೇರಿಸ್ಕೊಳ್ದಿದ್ದಂಗೆ ರುಬ್ಕೊಳ್ಳೋಣ. ಮಸಾಲೆನ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೂಡ ನಾನು ನೀರು ಹಾಕ್ಕೊಂಡಿಲ್ಲ. ಈಗ ಇದಕ್ಕೆ ಕೈಮನ ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಮತ್ತು ಇದನ್ನು ತೊಳೆದು ಗಟ್ಟಿಯಾಗಿ ಹಿಂಡಿ ಇಟ್ಕೊಂಡಿದ್ದೀನಿ. ನೀರಿನ ಅಂಶ ಇರಬಾರ್ದು, ನೀರಿನ ಅಂಶ ಇದ್ದರೆ ಉಂಡೆ ಒಡೆದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ಇದನ್ನ ತುಂಬ ನುಣ್ಣಗೂ ರುಬ್ಬಾರ್ದು, ತುಂಬ ದಪ್ಪ ದಪ್ಪನೂ ಇರಬಾರ್ದು, ಒಂದು ಮೀಡಿಯಮ್ ಹದಕ್ಕೆ ರುಬ್ಕೊಳ್ಳಿ. ಕೈಮಾನ ರುಬ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ದೊಡ್ಡ ತಟ್ಟೆಗೆ ಹಾಕೊಳ್ಳೋಣ, ಯಾಕೆಂದರೆ ಇದಕ್ಕಿನ್ನ ಮೊಟ್ಟೆ ಕಡಲೆ ಎಲ್ಲ ಸೇರಿಸಿ ನಾವು ಉಂಡೆ ಕಟ್ಕೊಳ್ಬೇಕಲ್ವ, ಹಂಗಾಗಿ ಸ್ವಲ್ಪ ದೊಡ್ಡ ತಟ್ಟೆಗೆ ಸೇರಿಸಿ ಹಾಕೊಳ್ತಾ ಇದ್ದೀನಿ. ಮೊಟ್ಟೆ ಒಡೆದು ಹಾಕೊಳ್ತಾ ಇದ್ದೀನಿ, ಕಡಲೆ ಹಾಕ್ತಾ ಇದ್ದೀನಿ, ಕಡಲೆ ಪೌಡ್ರು. ಈಗ ಇದನ್ನು ಕಲಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋದಷ್ಟೆ. ಈ ರೀತಿ ನೀಟಾಗೆಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಈಗ ಮತ್ತೆ ಈಗ ಉಂಡೆ ಕಟ್ಕೊಳ್ಳೋಣ. ಈಗ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೊಳ್ಳಿ. ನಾವು ಇದೇ ಮೀಡಿಯಮ್ ಸೈಜೇ ಮಾಡ್ಕೊಳ್ತೀವಿ. ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಇಟ್ಟು ಇದನ್ನ ಫ್ರೈ ಮಾಡ್ಕೊಳ್ಳೋದನ್ನ ತೋರಿಸ್ತೀನಿ. ಎಣ್ಣೆನ ಬಿಸಿ ಮಾಡೋಕ್ಕೆ ಹಾಕ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಈ ಕೆಲವರು ಕೈಮಾ ಸಾರಿಗೆ ಏನು ಮಾಡ್ತಾರೆ, ಕೈಮಾ ಸಾರು ಕುದಿಯುವಾಗ ಕೈಮಾನ ಈ ಥರ ಇರೋದನ್ನ ಅದರೊಳಗೆ ಹೀಗೆ ಹಾಕ್ಬಿಡ್ತಾರೆ ಸಾರೊಳಗೆ. ಆ ಥರ ಹಾಕ್ಬಾರ್ದು. ಈ ಥರ ಎಣ್ಣೆನಲ್ಲಿ ಫ್ರೈ ಮಾಡೇ ಮಾಡಬೇಕು ಕೈಮಾ ಸಾರನ್ನ. ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆ ಕಾಯ್ದ ಮೇಲೆ ಕೈಮಾ ಉಂಡೆನ ಹಾಕೊಂಡಿದ್ದೀನಿ. ಈ ಥರ ತಿರುಗಿಸ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಕೆಂಪುಗೆ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನ ಎತ್ತಿಟ್ಕೊಂಡು ಪುನಃ ಇಲ್ಲೊಂದು ಸ್ವಲ್ಪ ಇದೆಯಲ್ಲ, ಇದನ್ನ ಫ್ರೈ ಮಾಡಕ್ ಹಾಕೊಳ್ಳೋಣ. ಈಗ ಪುನಃ ಉಳಿದಿರೋಂಥ ಉಂಡೆಗಳನ್ನ ಹಾಕ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕೈಮಾ ಸಾರು ಮಾಡಕ್ ಬರಲ್ಲ, ಹಾಗಾಗಿ ಬರೀ ಮಟನ್ ಸಾರು ಮಾಡ್ಕೊಳ್ತಾರೆ. ಈ ಮೆಥಡಲ್ಲಿ ಮಾಡಿ ಖಂಡಿತ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಆಗಿದೆ, ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಕೈಮಾ ಸಾರಿಗೆ ಒಂದು 1/4 kg ಅಷ್ಟು ಮಟನ್ ತಗೊಂಡಿದ್ದೀನಿ. ಮಟನ್ ಅಂದರೆ ಸ್ವಲ್ಪ ಮೂಳೆ ಇರೋ ಅಂತಂದೇ ತಗೊಂಡಿದ್ದೀನಿ. ಕೈಮಾ ಸಾರು ಜೊತೆಗೆ ಒಂದು 1/4 kg mutton ಹಾಕೊಂಡ್ರೆ ಸಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ಮಟನ್ ಹಾಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ. ಇದು ಮಾಡೋದ್ರಿಂದ ಸಾರಿನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಒಂದೆರಡು ನಿಮಿಷ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಆಗಲೇ ತೆಗೆದಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ 5 ನಿಮಿಷ ಆಯಿತು. ಈಗ ಅದಕ್ಕೆ ಜಾರೆಲ್ಲ ತೊಳೆದಿರೋ ಅಂಥ ನೀರನ್ನ ಸೇರಿಸ್ಕೊಳ್ಳೋಣ. ಇದನ್ನ ಕ್ಲೋಸ್ ಮಾಡಿ ಒಂದು 5 ವಿಷಲ್ ಬರ್ಸ್ಕೊಳ್ಳೋಣ. ಪ್ರೆಷರ್ ಇಳ್ದಿದೆ. ಹಾಂ, ಈಗ ಬೆಂದಿದೆಯಾ ನೋಡೋಣ. ಹಾಂ ನೋಡಿ, ಚೆನ್ನಾಗಿ ಬೆಂದಿದೆ, ಮೆತ್ತಗಾಗಿದೆ. ಆಗ ಕಾಯಿ ರುಬ್ಕೊಂಡು ಸ್ವಲ್ಪ ಕೈಮಾಗೆ ಅಂತ ಎತ್ಕೊಂಡಿದ್ವಲ್ಲ, ಮಿಕ್ಕಿರೋಂಥ ಕಾಯಿ ಜೊತೆಗೆ ಟೊಮೆಟೊ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಕಾಯಿ ಮತ್ತು ಟೊಮೆಟೊ ರುಬ್ಕೊಂಡಿರೋಂಥ ಪೇಸ್ಟು ರೆಡಿಯಾಗಿದೆ. ಕೈಮಾ ಫ್ರೈ ಮಾಡಿರೋಂಥ ಎಣ್ಣೆ ಇದೆ ಅಲ್ಲ, ಅದಕ್ಕೇ ನಾವು ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೀಗ ಕೈಮಾನ ಸೇರಿಸೋಣ. ಬಿಸಿ ಆಗಿದೆ. ಈಗ ಈ ಮಟನ್ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು 10 ನಿಮಿಷ ಕೈಮಾ ಬೇಯಲಿ. ಅದು ಒಗ್ಗರಣೆನಲ್ಲಿ ಫ್ರೈ ಮಾಡ್ಕೊಂಡಿರೋದು ಅಷ್ಟೇ ಕೈಮಾನ. ಅವಾಗ ಈಗ ಒಂದು ಸ್ವಲ್ಪ ಸಾರಲ್ಲಿ ಬೇಯಿಸ್ಕೊಳ್ಳೋಣ. ಕುದೀತಾ ಇದೆ, 10 ನಿಮಿಷ ಬೇಯಿಸ್ಕೊಳ್ಳೋಣ ಮುಚ್ಚಳ ಮುಚ್ಚಿಬಿಟ್ಟು. ಈಗ ನೋಡೋಣ. 10 ನಿಮಿಷ ಈಗ ಕೈಮಾ ಉಂಡೆ ಎಲ್ಲ ಖಾರದ ಜೊತೆಲಿ ಬೆಂದಿದೆ. ಈಗ ನಾವಿದಕ್ಕೆ ಕಾಯಿನ ಸೇರಿಸ್ಕೊಳ್ಳೋಣ. ಕಾಯಿ ಟೊಮೆಟೊ ರುಬ್ಬಿರೋದನ್ನ ಬೆರೆಸಿದ್ದೀನಿ. ಈಗ ಇನ್ನೊಂದು 10 ನಿಮಿಷ ಬೆಂದರೆ ಕೈಮಾ ಸಾರು ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡ್ಕೊಳ್ಳಿ. ನೋಡಿಕೊಂಡು ನಿಮ್ಗೆ ಎಷ್ಟು ತೆಳು ಬೇಕು ಅನಿಸುತ್ತೋ ಅಷ್ಟನ್ನ ಸಾರು ಹೆಚ್ಚಿಸ್ಕೊಳ್ಳಿ. ಕೆಲವರು ಗಟ್ಟಿ ಕೇಳ್ತಾರೆ, ಕೆಲವರು ತೆಳುಗ್ ಬೇಕು ಅಂತಾರೆ, ಅವರಿಷ್ಟ. ಕಾಯೆಲ್ಲ ಬೆರೆಸಾದ್ಮೇಲೆ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸೋಣ. ಕಾಯ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವಾ. ಮತ್ತು ಇನ್ನೊಂದೇನಂದರೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಉಕ್ಬಿಡುತ್ತೆ ಸಾರು. ಈಗ ಕೈಮಾ ಸಾರು ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಬಡಿಸ್ಕೊಳ್ಳೋಣ.
ಇವತ್ತು ಕೈಮಾ ಸಾರು ಜೊತೆಗೆ ಗೀ ರೈಸು ಮತ್ತು ಚಪಾತಿ ಮಾಡಿದ್ದೀನಿ. ರುಚಿ ಹೇಗಿದೆ ಹೇಳ್ರಿ ತಿಂದು.
ಚೆನ್ನಾಗಿದೆ. ಕೈಮಾ ಸಾರಿಗೆ ಹೊಂದ್ಕೊಳ್ಳೋಂಗೆ ಚಪಾತಿ ಇದೆ, ಭಾಳ ರುಚಿಯಾಗಿದೆ. ಮನೆಯಲ್ಲೂ ಇದೇ ಥರ ಮಾಡಿ ಎಂಜಾಯ್ ಮಾಡಿ. ಚಪಾತಿ ಜೊತೆಗೆ, ಗೀ ರೈಸ್ ಜೊತೆಗೆ. ಸೈಡಲ್ಲಿ ಸೌತೆಕಾಯಿ ಇದೆ ಅರಗಿಸ್ಕೊಳ್ಳೋದಕ್ಕೆ, ಟೇಸ್ಟ್ಗೆ ಈರುಳ್ಳಿ ಇದೆ. ಇದನ್ನು ಉಪಯೋಗಿಸಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.